ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಗೌರೀಶ್ ಮಾತಾಡ್ತಾ ಇದ್ದೀನಿ. Welcome back my channel. ಸ್ನೇಹಿತರೆ, ಇವತ್ತು ನಾನು ತಿಳಿಸ್ಕೊಡ್ತಾ ಇರ್ತಕ್ಕಂಥ ಒಂದು ಮಾಹಿತಿ, ನನ್ನ ಒಂದು ಯೂಟ್ಯೂಬ್ ಚಾನಲ್ ಆ ಒಂದು ಜರ್ನಿಯನ್ನು ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇರ್ತಕ್ಕಂಥದ್ದು. ಸೊ ನಾನು ಆರಂಭ ಮಾಡಿದ್ದು 2020ರಲ್ಲಿ. ಬಟ್ ನನಗೆ ಯೂಟ್ಯೂಬ್ ಬಗ್ಗೆ ಐಡಿಯಾನೇ ಇರಲಿಲ್ಲ, ಏನಕ್ಕೆ ಅಂತ ವೀಡಿಯೋಸ್ನ ಅಪ್ಲೋಡ್ ಮಾಡಬೇಕು. ಜಸ್ಟು ಏನೋ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇದ್ದೆ ಅಷ್ಟೇ. ಬಟ್ ಅದನ್ನ ಯಾವ ರೀತಿ ನಾವು ತೊಗೋಬೇಕು, ಸೊ ಕಂಟೆಂಟ್ ಯಾವ ಥರ ನಾವು ತೊಗೋಬೇಕು, ಯಾವ ಥರ ಅಪ್ಲೋಡ್ ಮಾಡಬೇಕು, ಸೊ ಅದರ ಬಗ್ಗೆ ಏನೋ ಗಂಧಗಾಳಿ ಏನೂ ಗೊತ್ತಿರಲಿಲ್ಲ. ಸೊ ಅಟ್ ಪ್ರೆಸೆಂಟ್ ಇರ್ತಕ್ಕಂಥ ವೀಡಿಯೋಸ್ಗೂ ಹಿಂದೆ ಇರ್ತಕ್ಕಂಥ ವೀಡಿಯೋಸ್ಗೂ ಬದಲಾವಣೆಗಳು ನೋಡಿ, ಯಾವ ಥರ ಸ್ಟೆಪ್ ಬೈ ಸ್ಟೆಪ್ ನಾವು ವೀಡಿಯೋಸನ್ನು ಅಪ್ಲೋಡ್ ಮಾಡೋದ್ರಲ್ಲಿ ಡೆವಲಪ್ಮೆಂಟ್ ಯಾವ ಥರ ತರ್ತಾ ಇರಬೇಕು, ಸೊ ಇದರ ಮುಖಾಂತರ ಆಡಿಯನ್ಸ್ನ ನಾವು ಯಾವ ರೀತಿ ರೀಚ್ ಆಗ್ತಾ ಇರ್ತಕ್ಕಂಥದ್ದು, ಸೊ ಇವೆಲ್ಲವನ್ನ ಈ ಒಂದು ವಿಡಿಯೋದಲ್ಲಿ ಕೂಲಂಕುಷವಾಗಿ ಚರ್ಚೆ ಮಾಡೋಣ. ಅದಕ್ಕೂ ಮುಂಚೆ ನೀವೇನಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಪ್ರೀತಿ ವಿಶ್ವಾಸ ಅತ್ಯಗತ್ಯವಾಗಿ ನನಗೆ ಬೇಕಾಗಿರ್ತಕ್ಕಂಥದ್ದು. ಸ್ಟಾರ್ಟಿಂಗಲ್ಲಿ ವೀಡಿಯೋಸ್ನ ಅಪ್ಲೋಡ್ ಮಾಡಬೇಕಾದ್ರೆ ಒಂದು ತಮ್ನೇಲ್ ಹಾಕೋದಿರ್ಬೋದು, ಅಥವಾ ಟೈಟಲ್ ಹಾಕೋದಿರ್ಬೋದು, ಅಥವಾ ಏನು ಹ್ಯಾಶ್ ಟ್ಯಾಗ್ಸ್ ಏನೇನು ಬರುತ್ತೆ, ಸೊ ಇವೆಲ್ಲ ಇದ್ರ ಬಗ್ಗೆ ಏನೂ ಸಹ ಅರಿವೇ ಇರಲಿಲ್ಲ. ಜಸ್ಟ್ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇದ್ದೆ. ಸೊ ಈ ರೀತಿ ಅಪ್ಲೋಡ್ ಮಾಡ್ತಾ ಮಾಡ್ತಾ ಕೆಲವೊಂದು ಮೋಟಿವೇಶನ್ ಒಂದು ವೀಡಿಯೋಸ್ನ ನೋಡಬೇಕಾದ್ರೆ ನಮ್ಗನ್ಸಿದ್ದು ನಾವು ಯಾಕೆ ಯೂಟ್ಯೂಬರ್ ಆಗಬಾರ್ದು ಅಂತ. ಸೊ ಆ ಒಂದು ಕಾರಣದಲ್ಲಿ, ಸೊ ಆ ಒಂದು ಕಾರಣವನ್ನು ಇಟ್ಕೊಂಡು ಇವತ್ತು ಸಾಕಷ್ಟು ಜನ ಮಿಸ್ಟೇಕ್ಸ್ನ ಮಾಡ್ತಾ ಇರ್ತಕ್ಕಂಥದ್ದು ಏನಪ್ಪ ಅಂದರೆ, ಸೊ ಪ್ರತಿಯೊಬ್ಬರು ಇಲ್ಲಿ ಯೂಟ್ಯೂಬರ್ ಆಗ್ಲಿಕ್ಕಾಗಲ್ಲ, ಪ್ರತಿಯೊಬ್ಬರು ಯೂಟ್ಯೂಬರ್ ಆಗಬಹುದು. ಏನು ಈ ಥರ ಹೇಳ್ತಾ ಇದ್ದೀರಾ ಅಂತ ನೀವು ಅರ್ಥ ಮಾಡ್ಕೊಳ್ಬೋದು. ಯಾಕೆ ಈ ಮಾತು ಹೇಳೋದಂದರೆ, ಇವತ್ತು ನಾವು ಎರಡು ರೀತಿ ಥಿಂಕ್ ಮಾಡ್ತೀವಿ. ಒಂದು, ನಾನು ಯೂಟ್ಯೂಬರ್ ಆಗಲ್ಲ. ಸೊ ಎರಡನೇದು, ನಾನು ಯೂಟ್ಯೂಬರ್ ಆಗಬಲ್ಲೆ. ಸೊ ಎರಡು ಆ ಒಂದು ಮೈಂಡ್ಸೆಟ್ನ ಇಟ್ಕೊಂಡಾಗ ಯಾವುದೇ ಕಾರಣಕ್ಕೂ ನಾವು ಯಾವುದೇ ಒಂದು ಕೆಲಸದಲ್ಲಿ ಯಶಸ್ಸನ್ನು ಸಾಧಿಸ್ಲಿಕ್ಕೆ ಆಗಲ್ಲ. ಯಾವುದಾದ್ರೂ ಒಂದಿರಬೇಕು, ಗೆಲ್ತೀನಿ ಇಲ್ಲ ಸೋಲ್ತೀನಿ, ಪ್ರಯತ್ನ ಅನ್ನೋದು, ಎಫರ್ಟ್ ಅನ್ನೋದು ಇರಬೇಕಾಗುತ್ತೆ. ಸೊ ಪ್ರತಿಯೊಬ್ಬರು ಅಷ್ಟೇ, ಈ ವಿಡಿಯೋನ ಯಾರು ನೋಡ್ತಾ ಇದ್ರೆ ದಯವಿಟ್ಟು ಸ್ಕಿಪ್ ಮಾಡೋಕೆ ಹೋಗಬೇಡಿ. ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಸೊ ನಾನು ಆರಂಭ ಮಾಡಿದ್ದು ಹೇಳಿದೆ ನಿಮಗೆ 2020ರಲ್ಲಿ ಜಸ್ಟ್ ವೀಡಿಯೋಸ್ನ ಅಪ್ಲೋಡ್ ಮಾಡ್ಕೋತಾ ಬಂದೆ. ಅದಾದಮೇಲೆ ಅಂದರೆ ಒಂದು ಎರಡು ಮೂರು ವೀಡಿಯೋಸ್ ಅಪ್ಲೋಡ್ ಮಾಡಿದೆ, ಓಡಿ ಅದು ವ್ಯೂಸ್ ಜಾಸ್ತಿ ಬಂದಿರಲಿಲ್ಲ. ಸೊ ಆಮೇಲೆ ಸ್ಟಾಪ್ ಮಾಡಿಬಿಟ್ಟಿದ್ದೆ. ಒಂದು 2-3 ವರ್ಷ ಕಂಟಿನ್ಯೂಟಿ ಮಾಡೋಣ ಅಂತ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇದ್ದೆ. ಸೊ ಒಂದೆರಡು ಅಗ್ರಿಕಲ್ಚರ್ ವೀಡಿಯೋಸು ತುಂಬಾ ವ್ಯೂಸ್ ಜಾಸ್ತಿ ಬಂತು, ಲೈಕ್ಸ್ ಬಂತು, ಮತ್ತು ಸಬ್ಸ್ಕ್ರೈಬರ್ಸು ಒಂದು 100 ಜನ 200 ಜನ ಆ ಥರ ರೈಸ್ ಆದರು. ಸೊ ಆಗ ನನಗನ್ಸಿದ್ದು, ಸೊ ಪ್ರತಿಯೊಬ್ಬರು ಇಲ್ಲಿ ಗೆಲ್ಲಬಹುದು, ಸೊ ಕಂಟಿನ್ಯೂಟಿ ಇರಬೇಕು ಮತ್ತು ಹಾರ್ಡ್ ವರ್ಕ್ ಇರಬೇಕಾಗುತ್ತೆ ಈ ಒಂದು ಯೂಟ್ಯೂಬ್ ಪ್ಲಾಟ್ಫಾರ್ಮಲ್ಲಿ. ಸೊ ಇಲ್ಲಿ ನನ್ನದೇ ಆದ ಒಂದು ಸ್ಕಿಲ್ಸ್ನ, ನನ್ನದೇ ಆದ ಒಂದು ಹಾರ್ಡ್ ವರ್ಕ್ ಇದ್ದಾಗ ಮಾತ್ರ ನಾನು ಯೂಟ್ಯೂಬಲ್ಲಿ ಗೆಲ್ಲಬಲ್ಲೆ ಅನ್ನೋ ಒಂದು ಮಾತು ನನಗೆ ಅರ್ಥ ಆಯಿತು. ಸೊ ಆಮೇಲೆ ಕೆಲವೊಂದಷ್ಟು ಒಂದು ಏನು ಯೂಟ್ಯೂಬಲ್ಲಿ ಟೆಕ್ಗೆ ಸಂಬಂಧಪಟ್ಟಂಥ ಒಂದಷ್ಟು ಜನರ ಒಂದು ವೀಡಿಯೋಸ್ನ ನೋಡಿದೆ. ಸೊ ನನಗನ್ಸಿದ್ದು ಏನಂದರೆ ಆ ಟೈಮಲ್ಲಿ, ಸೊ ಇಲ್ಲಿ ಎಲ್ಲರೂ ಗೆಲ್ಲಬಹುದು, ಯಾವಾಗ ನಾವು ಕಂಟಿನ್ಯೂ ಆಗಿ ಇಲ್ಲಿ ಯೂಟ್ಯೂಬಲ್ಲಿ ಇದ್ದಾಗ ಮಾತ್ರ, ಅದು ಒಳ್ಳೆ ರೀತಿಯಲ್ಲಿದ್ದಾಗ ಮಾತ್ರ ನಾವು ಗೆಲ್ಲಲಿಕ್ಕೆ ಸಾಧ್ಯ ಆಗುತ್ತೆ. ಕೆಟ್ಟ ದಾರಿಗಳು ಮತ್ತು ಕೆಟ್ಟ ಹಾದಿಗಳು ಸಹ ಇಲ್ಲಿದ್ದಾವೆ, ಅದು ಬೇಗ ಸಕ್ಸಸ್ಸನ್ನು ಕೊಡುತ್ತೆ. ಆದರೆ ನಿಧಾನವಾಗಿ ಹೋಗೋದ್ರಿಂದ ಗೆಲುವು ನಿಧಾನವಾದರೂ ಪರವಾಗಿಲ್ಲ, ಅದು ಶಾಶ್ವತವಾಗಿರುತ್ತೆ. ಸೊ ಅದನ್ನು ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಸೊ ಆಮೇಲೆ ಅಂದರೆ ಈ ವರ್ಷದಲ್ಲಿ ಅಂದರೆ 2024ರಿಂದ ಆಚೆ ನಾನು ಫುಲ್ ಆ್ಯಕ್ಟಿವ್ ಆಗಿದ್ದು ಯೂಟ್ಯೂಬಲ್ಲಿ. ಸೊ ಆ ಒಂದು ಯೂಟ್ಯೂಬಲ್ಲಿ ಆ್ಯಕ್ಟಿವ್ ಆದಮೇಲೆ ಹತ್ತತ್ರ 1,000 ಜನ ಸಬ್ಸ್ಕ್ರೈಬರ್ಸ್ ಆದರೂ, ಬಹಳ ಖುಷಿ ವಿಚಾರ ಇದು. ಸೊ ಇಲ್ಲಿ ನಾವು ಮಾಡ್ತಕ್ಕಂಥ ಕೆಲವೊಂದು ಮಿಸ್ಟೇಕ್ಸಿಂದ ನಮಗೆ ವ್ಯೂಸ್ ಬರದೇ ಇರ್ತಕ್ಕಂಥದ್ದು, ಸಬ್ಸ್ಕ್ರೈಬರ್ಸ್ ಬರದೇ ಇರ್ತಕ್ಕಂಥದ್ದು. ಸೊ ಏನೋ ಒಂದು ಕಂಟೆಂಟ್ ತಲೆಗೆ ಬಂದ್ಬಿಡುತ್ತೆ, ಅದನ್ನ ಪಟ್ ಅಂತ ವೀಡಿಯೋ ಮಾಡಿಬಿಟ್ಟು ಪಟ್ ಅಂತ ಅಪ್ಲೋಡ್ ಮಾಡಿಬಿಡ್ತೀವಿ. ಸೊ ಅಪ್ಲೋಡ್ ಮಾಡಬೇಕಾದ್ರೆ ವೀಡಿಯೋ ಚೆನ್ನಾಗಿದೆಯಾ, ವೀಡಿಯೋ ಕ್ಲಾರಿಟಿ ಇದೆಯಾ, ಸೊ ವೀಡಿಯೋದಲ್ಲಿ ಕಂಟೆಂಟ್ ಇದೆಯಾ, ಕ್ವಾಲಿಟಿ ಇದೆಯಾ ವೀಡಿಯೋ, ಸೊ ಮತ್ತು ನಾವು ಏನು ತಮ್ನೇಲ್ ಚೆನ್ನಾಗಿ ಕೊಟ್ಟಿದ್ದೀವ, ಸಾಕಷ್ಟು ಜನ, ನಾನು ಕಳೆದ ವಿಡಿಯೋಗಳಲ್ಲಿ ಹೇಳಿದ್ದೆ, ಸಾಕಷ್ಟು ಜನ ನೋಡೋದು ನಮ್ಮ ವೀಡಿಯೋಸ್ನ ತಮ್ನೇಲ್ ಚೆನ್ನಾಗಿದ್ರೆ ಮಾತ್ರ ಸಾಕಷ್ಟು ಜನ ವೀಡಿಯೋಸ್ನ ನೋಡ್ತಾರೆ. ತಮ್ನೇಲೇ ಚೆನ್ನಾಗಿಲ್ಲ ಅಂದರೆ ಒಳಗಡೆ ನೀವು 1000 ಹೇಳಿರ್ರಿ, ಆ ಒಂದು ವಿಡಿಯೋನ ನೋಡೋದಿಲ್ಲ, ಭಾಳ ವ್ಯೂಸ್ ಕಡಿಮೆ ಬರುತ್ತೆ. ಸೊ ಆ ಒಂದು ಕಾರಣದಿಂದ ಸೊ ತಮ್ನೇಲ್ನ ಅಟ್ರಾಕ್ಟಿವ್ ಮಾಡ್ತಕ್ಕಂಥದ್ದನ್ನು ನಾವು ಕಲಿತಾ ಹೋಗ್ಬೇಕಾಗುತ್ತೆ. ಸೊ ಇವಾಗ ನಾನು ತಮ್ನೇಲ್ನ ಮಾಡೋದಕ್ಕೆ ಪಿಕ್ಸಾರ್ಟ್ನ ನಾನು ಯೂಸ್ ಮಾಡಿಕೊಂಡು ತಮ್ನೇಲ್ನ ಮಾಡ್ತೀನಿ ಮತ್ತು ವೀಡಿಯೋಸ್ನ ಒಂದು ಇನ್ಶಾರ್ಟಲ್ಲಿ ವೀಡಿಯೋಸ್ನ ಮಾಡ್ತಾ ಬರ್ತಿದ್ದೀನಿ. ಸೊ ಈ ಒಂದು ಇತ್ತೀಚೆಗೆ ಅಂದರೆ ಈ ಒಂದು ಮೇ ತಿಂಗಳಲ್ಲಿ ನನಗೆ ಬಂದಿರತಕ್ಕಂಥದ್ದು ಹತ್ತತ್ರ ವಾಚ್ ಟೈಮು ಒಂದು 500ರಿಂದ 600 ಅವರ್ ಬಂದಿದೆ ಒಂದು ತಿಂಗಳಲ್ಲಿ. ಲಾಸ್ಟ್ ಎಂಟೈರ್ ಇದೆಲ್ಲ ಲೆಕ್ಕ ತೊಗೊಂಡ್ರೆ ನಾವು, ಸೊ ಇದೇ ತಿಂಗಳಲ್ಲಿ ಅತಿ ಹೆಚ್ಚು ನಮಗೆ ಬಂದಿರತಕ್ಕಂಥದ್ದು ಅದು ಅಗ್ರಿಕಲ್ಚರ್ ವೀಡಿಯೋಸ್ಗೆ. ಸೊ ನನಗೆ ಆಗ ಅನಿಸಿದ್ದು, ಸೊ ನಾನು ಮಿಕ್ಸ್ಡ್ ಕಂಟೆಂಟ್ ಮಾಡೋದಕ್ಕಿಂತ ಅಗ್ರಿಕಲ್ಚರ್ ವೀಡಿಯೋಸ್ನ ಮಾಡಿದ್ರೆ ಮಾತ್ರ ಇಲ್ಲಿ ನನ್ನ ಚಾನಲ್ ಗ್ರೋತ್ ಆಗುತ್ತೆ ಮತ್ತು ಹೆಚ್ಚಿನ ಒಂದು ಜನರನ್ನು ನಾನು ತಲುಪ್ಬೋದು, ಸಬ್ಸ್ಕ್ರೈಬರ್ ಸಂಖ್ಯೆನೂ ಸಹ ಜಾಸ್ತಿ ಆಗುತ್ತೆ ಅಂತ ಅನಿಸಿದ್ದು. ಸೊ ಇತ್ತೀಚೆಗೆ ನಾನು ಫೋಕಸ್ ಮಾಡ್ತಾ ಇರ್ತಕ್ಕಂಥದ್ದು, ಅತಿ ಹೆಚ್ಚು ಗಮನವನ್ನು ಕೊಡ್ತಾ ಇರ್ತಕ್ಕಂಥದ್ದು, ಕಾನ್ಸಂಟ್ರೇಟ್ ಮಾಡ್ತಾ ಇರ್ತಕ್ಕಂಥದ್ದು ನಮ್ಮ ಅಗ್ರಿಕಲ್ಚರ್ ಅಂದರೆ ಕೃಷಿಗೆ ಸಂಬಂಧಪಟ್ಟಂಥ ಒಂದು ವಿಚಾರಗಳನ್ನು. ಈಗಾಗಲೇ ನೀವು ನೋಡಿರ್ಬೋದು, ಕಳೆದ ಒಂದು ತಿಂಗಳಿಂದ ಸಾಕಷ್ಟು ವೀಡಿಯೋಸ್ಗಳನ್ನು ಹತ್ತತ್ರ 97% ಅಷ್ಟು ವೀಡಿಯೋಸು ಎಲ್ಲ ಅಗ್ರಿಕಲ್ಚರ್ಗೆ ಸಂಬಂಧಪಟ್ಟಿತ್ತು. ಸೊ ಸಾಕಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ಇದು ಹೀಗೆ ಇರಲಿ. ಮುಂದಿನ ದಿನಗಳಲ್ಲಿ ನಿಮ್ಗೆ ಇನ್ನೂ ಒಳ್ಳೆ ರೀತಿಯ ಒಂದು ಇನ್ಫಾರ್ಮೇಷನ್, ಅದು ಅಗ್ರಿಕಲ್ಚರ್ಗೆ ಸಂಬಂಧಪಟ್ಟಂತೆ ಅಥವಾ ಒಂದು ಜನರಲ್ ಟಾಪಿಕ್ ಸಂಬಂಧಪಟ್ಟಂತೆ ಉಪಯುಕ್ತವಾಗಿರ್ತಕ್ಕಂಥ ಒಂದು ಮಾಹಿತಿಯನ್ನು ತಿಳಿಸ್ಕೊಡುವಂಥ ಒಂದು ಪ್ರಯತ್ನ ನಾನು ಮಾಡ್ತೇನೆ. ನಿಮ್ಮೆಲ್ಲರ ಒಂದು ಆಶೀರ್ವಾದ, ನಿಮ್ಮೆಲ್ಲರ ಒಂದು ಸಪೋರ್ಟ್ ಹೀಗೆ ಇರಬೇಕಾಗುತ್ತೆ. ಸೋಲು ಗೆಲುವು ಅನ್ನೋದು ಸರ್ವೇ ಸಾಮಾನ್ಯ. ಸೊ ವ್ಯೂಸ್ ಒಂದು ದಿನ ಜಾಸ್ತಿ ಬರುತ್ತೆ, ಒಂದು ದಿನ ಕಡಿಮೆ ಬರುತ್ತೆ. ಸೊ ನಾವು ಯಾವುದೇ ಕಾರಣಕ್ಕೂ ಹೋಪ್ ಕಳ್ಕೋಬಾರ್ದು. 100% ಅಷ್ಟೇ ಪಾಸಿಟಿವ್ ಮೈಂಡ್ಸೆಟ್ನ ಇಟ್ಕೊಳ್ಳಿ. ನೀವು ಮಾಡ್ತಾ ಇರ್ತಕ್ಕಂಥ ಒಂದು ಪ್ರಯೋಗ ಏನಿದೆ, ಪ್ರಯತ್ನ ಏನಿದೆ, ಕಂಟಿನ್ಯೂಟಿ ಇರಲಿ, ನಿರಂತರವಾಗಿರಲಿ. ಯಾವುದೇ ಕಾರಣಕ್ಕೂ ನೆಗೆಟಿವ್ ಕಮೆಂಟ್ಸ್ ಬರಲಿ, ತಲೆ ಕೆಡಿಸ್ಕೋಬೇಡಿ. ನಿಮ್ಮ ಮನೆಯವರೇ ನಿಮ್ಮನ್ನು ನೆಗೆಟಿವ್ ಕಮೆಂಟ್ಸಿಂದ ದೂಷಿಸಿದ್ರು ನೀವು ತಲೆ ಕೆಡಿಸ್ಕೋಬೇಡಿ. ಸೊ ನೀವು ಒಂದಲ್ಲ ಒಂದು ದಿನ ನೀವು ಸಕ್ಸಸ್ ಆದಮೇಲೆ ನಿಮ್ಮ ಮನೆಯವರೇ ಅಥವಾ ನಿಮ್ಮ ನೆರೆಯವರೇ ಅಥವಾ ನಿಮ್ಮ ಸ್ನೇಹಿತರು ಪಶ್ಚಾತ್ತಾಪ ಪಡುವಂಥ ದಿನ ಬಂದೇ ಬರುತ್ತೆ. ಸೊ ಹೋಪ್ ಕಳ್ಕೋಬಾರ್ದು ಯಾವುದೇ ಕಾರಣಕ್ಕೂ. ಈ ಒಂದು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮಲ್ಲಿ ಧೈರ್ಯ ಮತ್ತು ಹೋಪನ್ನು ಕಳ್ಕೊಂಡ್ರೆ ಖಂಡಿತವಾಗ್ಲೂ ನಾವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಒಂದು ಡೆವಲಪ್ಮೆಂಟ್ ಮಾಡೋದಕ್ಕೆ ಆಗಲ್ಲ, ಒಂದು ಸ್ಟೆಪ್ ಬೈ ಸ್ಟೆಪ್ ಗ್ರೋತ್ ಮಾಡಲಿಕ್ಕೂ ಸಹ ಆಗೋದಿಲ್ಲ. ಸೊ ಯಾವುದೇ ಕಾರಣಕ್ಕೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರ್ತಕ್ಕಂಥವ್ರು ಪ್ರತಿಯೊಬ್ಬರು ಅಷ್ಟೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ರಿಗೂ ನಮಸ್ಕಾರ.